ಫೈನಲ್ ಆಗಿ Address ನಿಮ್ದು location, nearest location.
Yeah ma'am, ನಮ್ಮ ಶಾಪ್ ಹೆಸರು ಶ್ರೀ ಸಾಯಿ ವೈಭವ್ collections, Hanumanthanagara, near Nirmala Stores bus stop, opposite to Lenskart.
Okay, Lens cart.
ಅದ್ರ ಪಕ್ಕದಲ್ಲಿ ಮನ್ಪಸಂದ್ ಬಟ್ಟೆ ಅಂಗಡಿ, ಅದು ನಮ್ಮ ಏರಿಯಾದಲ್ಲಿ ಸ್ವಲ್ಪ ಫೆಮಿಲಿಯರ್ ತುಂಬಾ ಅದು. ಸೊ ಅದ್ರ ಆಪೋಸಿಟ್ ಬೇಸ್ಮೆಂಟ್ ಅಲ್ಲಿ ನಮ್ಮ ಶಾಪ್ ಬರುತ್ತೆ ಮ್ಯಾಮ್.
ಹ್ಮ್
ಇದು ಬಂದು ನೋಡಿ ಸ್ಟೋನ್ದು ಕಡ, ಇದು ಬ್ರೇಸ್ಲೆಟ್ ಅಂತಾನು ಅಂತಾರೆ, ಕಡ ಬ್ಯಾಂಗಲ್ ಅಂತಾನು ಅಂತಾರೆ.
ಹ್ಮ್ ಕಡ. ಹಾ ಹಾ
ಸಿಂಗಲ್ ಸ್ಟೋನ್ದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದೆಲ್ಲಾನು ನೋಡಿ ಎಷ್ಟು ಚೆನ್ನಾಗಿ.
ಹೌದು. ಹ್ಮ್
ಇದು ನಮ್ಗೆ ಲೆಹಂಗಾಗೆ, ಡ್ರೆಸ್ಸಸ್ಗೆ, ಕಾಲೇಜ್ ವೇರು, ಹೌದು ಕಾಲೇಜ್ ವೇರ್ಗೂ ಮಾಡ್ಬೋದು.
ಹಾ ಇದಂತೂ ಯಾರು ಬೇಕಾದ್ರೆ ಹಾಕೊಳ್ಬೋದಲ್ಲ, ಎಲ್ಲರಿಗೂ ಸೆಟ್ ಆಗತ್ತೆ.
ದೊಡ್ಡವ್ರು ಬೇಕಂದ್ರೆ ಇದು ಲೆಫ್ಟ್ ಹ್ಯಾಂಡ್ಗೂ ಹಾಕೋಬಹುದು, ತುಂಬಾ ಚೆನ್ನಾಗಿ ಕಾಣುತ್ತೆ ಆ ತರದ್ರಲ್ಲಿ.
ಲೆಫ್ಟ್ ಹ್ಯಾಂಡ್ಗೆ. ಹಾ
ಇದರಲ್ಲೂ ಸುಮಾರು ಡಿಸೈನ್ಸ್ ಕಲೆಕ್ಷನ್ಸ್ ಇದೆ ನಮ್ದ್ರಲ್ಲಿ.
ಹ್ಮ್
ಇದು ನೋಡಿ, ಇದು ವೈಟ್ ಸಿಲ್ವರ್ ಬೇಸ್ ಮೇಲೆ ಬಂದಿದೆ.
ಸಿಲ್ವರ್. ಹಾ
ಆಮೇಲೆ ಇದು ನೋಡಿ, ಇದು ಗೋಲ್ಡ್ ಬೇಸ್ ಮೇಲೆ ಬಂದಿದೆ.
ಹಾ ಚೆನ್ನಾಗಿದೆ.
ಹೌದು ಯಾ ಮ್ಯಾಮ್, ಹೌದು ಮ್ಯಾಮ್, ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಇರುತ್ತೆ.
ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ಸ್ ಇದೆ ಅಲ್ಲ? ಹಾ ಇದು ತುಂಬಾ ಚೆನ್ನಾಗಿದೆ.
ಆಮೇಲೆ ಈ ತರದ್ದು ಕಡ, ಇದು ಒಂಥರ ಡಿಫ್ರೆಂಟ್ ಆಗಿ ಬಂದಿರೋದು, ಈಗ ಹೊಸದಾಗಿ ಬಂದಿದೆ.
ಹ್ಮ್ ಡಿಫ್ರೆಂಟ್ ಆಗಿದೆ. ಹೌದು,
ಇದು ಕಾಲೇಜ್ ಹುಡುಗರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ತರ ಎಲ್ಲ ಓಪನಬಲ್ ಇದೆ ಪ್ರತಿ ಒಂದು ಬ್ಯಾಂಗಲು.
ಚೆನ್ನಾಗಿದೆ. ಹಾ
ಸೊ ಇದೇ ತರ ನನ್ನ ಹತ್ರ ಸುಮಾರು ಕಡಗ ಇದೆ, ಸ್ಯಾರಿ ಪಿನ್ಸ್ ಇದೆ, ಫಿಂಗರ್ ರಿಂಗ್ಸ್ ಇದೆ, ಟೋ ರಿಂಗ್ಸ್ ಇದೆ, ಕಾಲ್ ಚೈನ್ ಇದೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಜ್ಯುವೆಲ್ರಿದು ಜರ್ಕಾನ್ದು necklace sets, Ruby necklaces, emerald, ನೀಲಮು, ಆಮೇಲೆ ಆಂಟಿಕ್ ನೆಕ್ಲೆಸಸ್ಸು.
Necklace. ಹ್ಮ್ ಗೆಜ್ಜೆಗಳು ಸಿಗುತ್ತಾ?
ಹೌದು, ಗೆಜ್ಜೆಗಳು ಇದೆ ಮ್ಯಾಮ್, ಪ್ಲೇನ್ ಗೆಜ್ಜೆಗಳು ಎಲ್ಲ ಇದೆ.
ಸಿಗುತ್ತಾ?
ಆಮೇಲೆ ಡೈಲಿ ಯೂಸ್ ಮಾಡುವಂತ ಬ್ಯಾಂಗಲ್ಸು, ಆಮೇಲೆ ಮಾಂಗಲ್ಯದ ಸರಗಳು.
ಹ್ಮ್ ಹ್ಮ್ ಡೈಲಿ ಯೂಸ್ ಬ್ಯಾಂಗಲ್ ತೋರಿಸಿ.
ಯಾ ಮ್ಯಾಮ್, ತೋರಿಸ್ಕೊಡ್ತೀನಿ ಮ್ಯಾಮ್.
ಹಾ ಇದೆಲ್ಲ ಕಾಪರ್ದ ಮೇಡಮ್?
ಹೌದು ಮ್ಯಾಮ್, ಇದೆಲ್ಲ ನೋಡಿ.
ಇದೆಲ್ಲ ಕಾಪರಾ?
ಹೌದು ಮ್ಯಾಮ್, ಕಾಪರ್ ಮೇಲೆ ಮಾಡಿರುವಂತ ಬ್ಯಾಂಗಲ್ಸ್ ಇದೆಲ್ಲಾನು.
ಹಾ
ಇದೆಲ್ಲ ನೀವು ಡೈಲಿ ಯೂಸ್ ಮಾಡುವಂತ ಬ್ಯಾಂಗಲ್.
ಹಾ
ಇದಕ್ಕೆಲ್ಲ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಕೊಡ್ತೀನಿ ನಾನು ಬ್ಯಾಂಗಲ್ಗೆ.
ಓಕೆ.
ಕಲರಿಂಗು ಹೀಗೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಇದೆಲ್ಲ ಡಿಫ್ರೆಂಟ್ ಇದೆ ನೋಡಿ, ಪ್ಲೇನ್ ಬರುತ್ತೆ, ಆಮೇಲೆ ಕರ್ವಿಂಗ್ಸ್ ಬರೋದು, ಪಾಟ್ಲಿ ಬ್ಯಾಂಗಲ್ಲು, ಲಕ್ಷ್ಮಿ ಬ್ಯಾಂಗಲು, ಇದರೆಲ್ಲ ಎಲ್ಲಾ ತರ ಒಂದು ವೆರೈಟೀಸ್ ಬ್ಯಾಂಗಲ್ಲು ಬರುತ್ತೆ ಮ್ಯಾಮ್.
ಹ್ಮ್ ಮೇಡಮ್, ಎಷ್ಟು ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಡೈಲಿ ವೇರ್ ಬ್ಯಾಂಗಲ್ಸ್?
ಮ್ಯಾಮ್ ಇದು ನಿಮಗೆ ಟೂ ಫಿಫ್ಟಿಯಿಂದ ಇದೆ ಮ್ಯಾಮ್, ಟೂ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ ತನಕ ಇದೆ ಇದು ಡೈಲಿ ಬ್ಯಾಂಗಲ್ಸ್.
ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ. ಹಾ
ಅದೇ ಬ್ಯಾಂಗಲ್ಸ್ ಅಲ್ಲೇ ನೋಡಿ, ನಾನು ಇದು ಒಳ್ಳೆ ಬ್ರಾಂಡೆಡ್ ಮುಸ್ಕಾನ್ ಕಂಪ್ನಿ ಅಂತ ಬ್ರಾಂಡೆಡ್ ಬ್ಯಾಂಗಲ್ಸ್ ನಾನು ಕೊಟ್ಟಿರೋದು.
ಬ್ಯಾಂಗಲ್ಸ್. ಓಕೆ. ಹ್ಮ್
ಇದೇ ತರದ್ರಲ್ಲಿ ಇದು ಒಂದು ಬ್ರ್ಯಾಂಡ್ ಬ್ಯಾಂಗಲ್ಸ್.
ಹಾ
ಇದು ನೋಡಿ, ಸೇಮ್ ಗೋಲ್ಡ್ ಇದ್ದಂಗೆ ಫಿನಿಶಿಂಗ್ ನೋಡಿ ಹೆಂಗಿದೆ.
ಗೋಲ್ಡ್ ಇದ್ದಂಗಿದೆ. ಹೌದು. ಹ್ಮ್
ಇದು ಒಂಥರ ಇದಕ್ಕಿಂತ ಹೆವಿ. ಇದು ಪೇರ್ ಬ್ಯಾಂಗಲೇ ನಿಮ್ಗೆ ಬಂದು ತ್ರೀ ಹಂಡ್ರೆಡ್, ಟೂ ಫಿಫ್ಟಿ, ಆಮೇಲೆ ಫೈವ್ ಹಂಡ್ರೆಡ್, ಸಿಕ್ಸ್ ಹಂಡ್ರೆಡ್ ಆ ತರ ರೇಂಜಸ್ ಅಲ್ಲಿ ಬರುತ್ತೆ ಮ್ಯಾಮ್ ಇದೆಲ್ಲ ಬ್ಯಾಂಗಲ್ಸ್.
ಓಕೆ ಓಕೆ. ಹ್ಮ್ ಇದು ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ, ಚೈನ್ ಟೈಪ್ ಇದೆ.
ಹೌದು ಮ್ಯಾಮ್, ಇದು ಡಿಫ್ರೆಂಟ್ ಆಗಿದೆ. ಹೌದು ಮ್ಯಾಮ್, ಈ ರೋಪ್ ಚೈನ್ ಬರುತ್ತಲ್ಲ ಹಂಗ್ ಬರುತ್ತೆ, ರೋಪ್ ಟೈಪ್ ಅಲ್ಲೇ ಇದು ಬ್ಯಾಂಗಲ್ ಮಾಡಿರೋ ಅಂತದ್ದು.
ಅದನ್ನೇ ಕುತ್ತಿಗೆಗೆ ಮಾಡಿಸ್. ಹಾ ಆ ತರ ಇದೆ. ಹಾ ಹೌದು ನೋಡಿ, ಎಷ್ಟು ಚೆನ್ನಾಗಿದೆ ಡಿಸೈನ್ ಇದು.
ಹೌದು ಮ್ಯಾಮ್, ಅದೊಂಥರ ಡಿಫ್ರೆಂಟ್ ಆಗಿದೆ.
ಈ ಮೆಂತ್ಯ ಕಾಳು ಬರುತ್ತಲ್ಲ, ಆ ಡಿಸೈನ್ ಅಂತಾನೆ ಹೇಳ್ಬೋದು ಇದನ್ನ.
ಹೌದು ಮ್ಯಾಮ್, ಅದು ಇದೆ, ಮೆಂತ್ಯ ಕಾಳಲ್ಲೂ ಇದೆ, ಮೆಂತ್ಯ ಕಾಳು ಡಿಸೈನ್ಸು ಇದೆ ನನ್ನ ಹತ್ರ.
ಹಾ ಅದು ಇದೆಯಾ? ಹಾ ಚೆನ್ನಾಗಿದೆ ಇದು.
ಹ್ಮ್
ಇದು ಫೋರ್ ಫಿಫ್ಟಿ ಆಗುತ್ತೆ ರೇಟು.
ಹೌದು ಮ್ಯಾಮ್, ಇದು ಫೋರ್ ಫಿಫ್ಟಿ ಆಗುತ್ತೆ.
ಹ್ಮ್ ಓಕೆ. ಇದು ಸೆಟ್ ಆಫ್ ಫೋರ್ ಅನ್ಸುತ್ತಲ್ಲ ಇದೆಲ್ಲ, ಚಿಕ್ಕ ಚಿಕ್ಕದು.
ಹೌದು ಮ್ಯಾಮ್, ಚಿಕ್ಕದೆಲ್ಲ ಸೆಟ್ ಆಫ್.
ಹ್ಮ್
ಆಮೇಲೆ ಇದು ನೋಡಿ ಮ್ಯಾಮ್, ಇದು ಬೆಂಗಾಲಿ ಬ್ಯಾಂಗಲ್ಸ್.
ಹಾಂ, ಬೆಂಗಾಲಿ ಬ್ಯಾಂಗಲ್.
ಇದು ಡೈಲಿ ಯೂಸ್ ಮಾಡುವಂತ ಬ್ಯಾಂಗಲ್.
ಹ್ಞೂ, ಚೆನ್ನಾಗಿದೆ, ಹೌದು ಹೌದು.
ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ನಮ್ ಗೋಲ್ಡ್ ಹಾರಾಗೆಲ್ಲ ಸೇಮ್ ಮ್ಯಾಚ್ ಬ್ಯಾಂಗಲ್ ತರ ಅಷ್ಟು ಚೆನ್ನಾಗಿ ಕಾಣುತ್ತೆ ನಿಮ್ಗೆಲ್ಲಾನು.
ಹಾಂ
ಇದರಲ್ಲೂ ಅಷ್ಟೇ ವೆರೈಟೀಸು ಎಲ್ಲ ತುಂಬಾ ಇದೆ.
ಹಾಂ,
ಇದೆಲ್ಲ ನಿಮ್ಗೆ ಪೇರ್ ಸಿಕ್ಸ್ ಹಂಡ್ರೆಡ್ ಆ ತರ ಬರುತ್ತೆ.
ಸಿಕ್ಸ್ ಹಂಡ್ರೆಡ್ rupees, okay.
ಇದು ಡೈಲಿ ಯೂಸು ಮಾಡ್ಬೋದು, ಅಕೇಶನ್ ವೇರ್ ಆಗು ಮಾಡ್ಕೋಬಹುದು.
ಹ್ಞೂ, ಓಕೆ, ಹಾಗೆ ಇರುತ್ತೆ.
ನಾವ್ ಹೆಂಗ್ ನೋಡ್ಕೋತೀವೋ ಸೇಮ್ ಅಲ್ಲ.
ಓಕೆ, ಇದು ಚೆನ್ನಾಗಿ ಜಿಗ್ಜಾಗ್ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆಲ್ಲ.
ಹೌದು ಮ್ಯಾಮ್, ಇದು ತುಂಬಾ ಚೆನ್ನಾಗಿರುತ್ತೆ ಜಿಗ್ಜಾಗ್ ಡಿಸೈನ್ಸ್ ಎಲ್ಲಾನು ನೋಡಿ.
ಹ್ಞೂ, ಓಕೆ, ಹೌದು, ಲುಕ್ ವೈಸ್ ತುಂಬ ಚೆನ್ನಾಗಿದೆ.
ಇದೆಲ್ಲ ಹಾಕೊಂಡಾಗ್ಲೇ ತುಂಬಾ ಚೆನ್ನಾಗಿ ಕಾಣೋದು ಮ್ಯಾಮ್ ನೋಡಿ.
ಇದು ಟೂ ಫಿಫ್ಟಿ ಇದೆ ರೇಟು.
ಹೌದು ಮ್ಯಾಮ್.
ಹ್ಞೂ,
ಇದಂತೂ ನೋಡಿ ಯಾರೋ ಹೋಗಿ ಗೋಲ್ಡಲ್ಲೂ ಮಾಡಿಸ್ಕೊಂಡ್ರು, ಅಷ್ಟು ಚೆನ್ನಾಗಿರುತ್ತೆ ಇದು ಡಿಸೈನ್.
ಹೌದಾ? ಹಾಂ, ತುಂಬ ಚೆನ್ನಾಗಿದೆ.
ಇದೆಲ್ಲಾನು ನೆಕ್ಲೆಸಸ್ ನಿಮಗೆ.
ನೆಕ್ಲೆಸ್.
ಇದೆಲ್ಲ ನೀವು ಪರ್ಚೇಸ್ ಮಾಡುವಂಥ ನೆಕ್ಲೆಸಸ್.
ಹ್ಞೂ,
ಇದು ಬಂದು ತಿರುಪತಿ ವೆಂಕಟರಮಣ ಸ್ವಾಮಿ ಟೈಪು ಶಂಕು ಚಕ್ರ ನಾಮದಲ್ಲಿ ಬಂದಿದೆ.
ತಿರುಪತಿ ವಿತ್ ಇಯರಿಂಗ್ಸ್ ಇದೆಯಲ್ಲ ಇದಕ್ಕೆಲ್ಲ?
ಹೌದು ಮ್ಯಾಮ್, ಎಲ್ಲದಕ್ಕೂ ವಿತ್ ಇಯರಿಂಗ್ಸೇ ಬರುತ್ತೆ.
ಹಾಂ, ಓಕೆ.
ಆಮೇಲೆ ಇದು ಬಂದು ಎಮ್ರಾಲ್ಡ್ ಸ್ಟೋನ್ದು ವಿತ್ ಪರ್ಲ್ ಬಂದಿದೆ, ವಿತ್ ಜರ್ಕಾನ್ ಸ್ಟೋನ್ಸ್ ಬಂದಿದೆ.
ಹಾಂ, ಹ್ಞೂ, ಓಕೆ, ಕಲರ್ ಸಿಗುತ್ತೆ.
ಇದರಲ್ಲೂ ನಿಮಗೆ ಕಲರ್ಸ್ ಅವೈಲೇಬಲ್ ಇದೆ ಮ್ಯಾಮ್. ಇದರಲ್ಲೂ ಫೋರ್ ಫೈವ್ ಕಲರ್ಸ್ ಬರುತ್ತೆ.
ಹ್ಞೂ, ಕ್ಯೂಟ್ ಆಗಿದೆ, ಹೌದು.
ಆಮೇಲೆ ಇದಂತೂ ತುಂಬಾ ಕ್ಯೂಟ್ ಆಗಿ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಚೆನ್ನಾಗಿರುತ್ತೆ, ದೊಡ್ಡವ್ರಿಗೂ ಚೆನ್ನಾಗಿರುತ್ತೆ, ಸ್ಯಾರಿಗೂ ಚೆನ್ನಾಗಿರುತ್ತೆ, ಡ್ರೆಸ್ಸಸ್ಗೂ ಚೆನ್ನಾಗಿರುತ್ತೆ.
ಮಕ್ಕಳಿಗೆ ಹೌದು, ಚೆನ್ನಾಗಿರುತ್ತೆ, ಡ್ರೆಸ್ಸಿಗೂ ಚೆನ್ನಾಗಿರುತ್ತೆ. ಹ್ಞೂ
ಇದಕ್ಕೆ ವಿತ್ ಹ್ಯಾಂಗಿಂಗ್ಸು ಬರುತ್ತೆ. ಹ್ಯಾಂಗಿಂಗ್ಸು ತುಂಬಾ ಸೂಪರ್ ಆಗಿ ಬರುತ್ತೆ ನಿಮ್ಗೆ. ಹ್ಯಾಂಗಿಂಗ್ಸು ಅಷ್ಟೇ ಅಟ್ರಾಕ್ಟ್ ಆಗಿ ಚೆನ್ನಾಗಿ ಕಾಣುತ್ತೆ ನಿಮ್ಗೆ ಅದೆಲ್ಲಾನು.
ಹ್ಞೂ ಹ್ಞೂ,
ನೋಡಿ ಅದ್ರದ್ದು ವಾಲೆ ಎಷ್ಟು ಚೆನ್ನಾಗಿ ಬರುತ್ತೆ.
ಇದ್ರದಾ?
ಹೌದು ಮ್ಯಾಮ್, ತುಂಬಾ ಕ್ಯೂಟ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ಹೌದು. ಹ್ಞೂ,
ಆಮೇಲೆ ಇದು ಲಕ್ಷ್ಮಿದು, ಇದಕ್ಕೂ ಅಷ್ಟೇ ನೋಡಿ ಜುಮ್ಕಿ ಬರುತ್ತೆ ಈ ತರ ಡಿಫ್ರೆಂಟ್ ಆಗಿ ಬರುತ್ತೆ.
ಲಕ್ಷ್ಮಿದು ಜುಮ್ಕಿ. ಹಾಂ, ಓಕೆ.
ಇದಕ್ಕೂ ಅಷ್ಟೇ, ಇದು ಚೋಕರ್ಗೆ ಸೇಮ್ ಆಸ್ ಯೂಶುವಲ್ ಇದೇ ತರ ವಾಲೆ ಬರುತ್ತೆ ಇದಕ್ಕೂ ನಿಮಗೆ.
ಹಾಂ ಮೇಡಮ್, ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಮ್ಯಾಮ್ ಇದೆಲ್ಲ ನೋಡಿ, ಇದು ಸೆವೆನ್ ಫಿಫ್ಟಿ ಬರುತ್ತೆ, ಇದು ಸೆವೆನ್ ಫಿಫ್ಟಿ, ಇದು ನೈನ್ ಹಂಡ್ರೆಡು, ಇದು ಬಂದು ನಿಮಗೆ ಸೆವೆನ್ ಟ್ವೆಂಟಿ ಫೈವ್ ಬೀಳುತ್ತೆ, ಇದು ಫೈವ್ ಫಿಫ್ಟಿ ಬೀಳುತ್ತೆ, ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ, ಫೈವ್ ಹಂಡ್ರೆಡಲ್ಲೂ ಬರುತ್ತೆ.
ಹಾಂ, ಹ್ಞೂ, ಓಕೆ. ಹ್ಞೂ, ಓಕೆ,
ಆಮೇಲೆ ಇದು ಬಂದು ನೋಡಿ ಒಂದು ಫೋರ್ ಏಯ್ಟಿ ರುಪೀಸ್ ಇದು, ಸಾರಿ ಫೋರ್ ಹಂಡ್ರೆಡ್ ರುಪೀಸ್ಗೆ ಬರುತ್ತೆ ಇದು ಮ್ಯಾಮ್.
ಫೋರ್ ಏಯ್ಟಿ. ಹ್ಞೂ, ಫೋರ್ ಹಂಡ್ರೆಡ್ ರುಪೀಸ್. ಓಕೆ, ಚೆನ್ನಾಗಿದೆಲ್ಲ.
ಹೌದು ಮ್ಯಾಮ್, ಇದೆಲ್ಲ ನೋಡಿ ಡಿಫ್ರೆಂಟ್ ಆಗಿದೆ. ಪೀಕಾಕ್ ಬಂದು ವಿತ್ ಜರ್ಕಾನ್ ಸ್ಟೋನ್ಸ್ ಅಲ್ಲಿ ಬಂದಿರುವಂಥದ್ದು.
ಹ್ಞೂ, ಹಾಂ,
ಇದು ರೂಬಿ ಅಂಡ್ ಎಮ್ರಾಲ್ಡ್ ಸ್ಟೋನ್ಸ್ ಬಂದಿದೆ. ಸುಮಾರು ಸ್ಯಾರೀಸ್ಗೆ ನಿಮ್ಗೆ ಇದೆಲ್ಲ ಮ್ಯಾಚಿಂಗ್ ಕೊಡುತ್ತೆ.
ಮ್ಯಾಚ್ ಆಗುತ್ತೆ, ಹೌದು.
ಇದು ಬಂದು ಇದು ಒಂಥರ ಬಂದು ವಿಕ್ಟೋರಿಯನ್ ಇದನ್ನು ವಿಕ್ಟೋರಿಯನ್ ಅಲ್ಲಿ ಎಮ್ರಾಲ್ಡ್ ಜಡಾವು ಆ ತರ ಬರುತ್ತೆ, ಜೇಡ್ ಸಾರಿ ಜಡ ಜೇಡ್ ತರ ಬರುತ್ತೆ.
ಹ್ಞೂ, ಓಕೆ. ಹ್ಞೂ
ಇದು ಬಂದು ನಿಮ್ಗೆ ಹವಳಾದ್ ಬರುತ್ತೆ ವಿತ್ ವೈಟ್ ಸ್ಟೋನ್ಸ್ ಅಲ್ಲಿ ಬಂದ ಬರುತ್ತೆ.
ಹ್ಞೂ, ಓಕೆ.
ಇದೆಲ್ಲ ನಿಮಗೆ ಚೋಕರ್ಸು. ಚೋಕರ್ಸ್ ಅಲ್ಲೂ ಇದರಲ್ಲಿ ಈ ತರ ಚೋಕರ್ಸ್ ಅಲ್ಲಿ ನನ್ನ ಹತ್ರ ಸುಮಾರು ಇನ್ನ ಫೈವ್ ಸಿಕ್ಸ್ ವೆರೈಟೀಸ್ ಆಫ್ ಇದು ಬರುತ್ತೆ ನನ್ನ ಹತ್ರ.
ಹಾಂ, ಓಕೆ. ಹ್ಞೂ, ಶಾಪ್ಗೆ ವಿಸಿಟ್ ಮಾಡಿದ್ರೆ ನೀವೆಲ್ಲ ತೋರಿಸ್ಬೋದು, ನಾವೆಲ್ಲ ವಿಡಿಯೋಲಿ ಕವರ್ ಮಾಡೋಕ್ಕಾಗಲ್ಲ.
ಯಾ ಹೌದು ಮ್ಯಾಮ್, ಎಲ್ಲ ಎಸ್ ಎಸ್ ಸುಮಾರು ಇದೆ ಮ್ಯಾಮ್ ನೆಕ್ಲೆಸಸ್ ಎಲ್ಲಾನು.
ಹಾಂ ಹಾಂ,
ಸೊ ಇವ್ರಿಗೆ ಫೋರ್ ಹಂಡ್ರೆಡ್ ರುಪೀಸ್ ಇಂದ ಹಿಡಿದು ನನ್ನ ಹತ್ರ ನೆಕ್ಲೆಸಸ್ ಬಂದು ಫೈವ್ ತೌಸಂಡ್ ತನಕ ಇದೆ ಮ್ಯಾಮ್ ನನ್ನ ಹತ್ರ.
ಫೈವ್ ತೌಸಂಡ್ ತನಕ ಸೇಲ್ಗಿದೆ.
ಹೌದು, ಫೈವ್ ತೌಸಂಡ್ ಯಾ ಮ್ಯಾಮ್ ಸೇಲ್ ಇದೆ ಮ್ಯಾಮ್.
ಹ್ಞೂ, ಓಕೆ.
ಆಮೇಲೆ zircon stones, white stone necklaces ಬರುತ್ತೆ.
ಹ್ಞೂ,
ಆಮೇಲೆ ಆಂಟಿಕ್ ನೆಕ್ಲೆಸಸ್ ಬರುತ್ತೆ, ಚೋಕರ್ಸ್ ಬರುತ್ತೆ.
ಓಕೆ ಓಕೆ.
ಹೌದು ಮ್ಯಾಮ್. ಆಮೇಲೆ ಇವಾಗ ಲೇಟೆಸ್ಟ್ ಆಗಿ ಬರ್ತಾ ಇರೋದು ವಿಕ್ಟೋರಿಯನ್ ಸಿಲ್ವರ್ ಸೆಟ್ಸು ಅವೆಲ್ಲ ಬರುತ್ತಲ್ಲ, ಅವೆಲ್ಲಾನು ಇದೆ ನಮ್ಮ ಹತ್ರ.
ಹಾಂ ಹಾಂ
ಟೈಪ್ ಆಫ್ ಕಲೆಕ್ಷನ್ಸ್ ಇದೆ.
ಹ್ಞೂ,
ಇದರಲ್ಲಿ ಚೋಕರ್ಸ್ ಇದೆ, ಸಿಂಪಲ್ ಸೆಟ್ಸ್ ಇದೆ ನಿಮಗೆ, ಜರ್ಕಾನ್ ಸೆಟ್ಸ್ ಇದೆ.
ಹಾಂ
ಆಮೇಲೆ ಇದೆಲ್ಲ ನೋಡಿ ಲೆಹೆಂಗಾಗೆಲ್ಲ ಹಾಕೋದಕ್ಕೆ ಟೀನೇಜ್ ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹಾಂ
ಇದರ ಒಂಥರ ತ್ರೀ ಡಿ ಎಫೆಕ್ಟ್ ತರ ಬರುತ್ತೆ ಇದೆಲ್ಲ.
ಹಾಂ ಹಾಂ, ಓಕೆ
ನಿಮ್ಗೆ ಎಮ್ರಾಲ್ಡ್ ಇದೆ, ಬ್ಲೂ ಇದೆ, ವೈಟ್ ಇದೆ, ಗೋಲ್ಡ್ ಇದೆ, ಎಲ್ಲ ಮಿಕ್ಸ್ ಆಗೋದ್ರಿಂದ ತುಂಬಾ ಕಲರ್ಸ್ಗೆ ಇದೆಲ್ಲ ಮರ್ಜ್ ಆಗಿ ನೀಟಾಗಿ ಚೆನ್ನಾಗಿ ಕಾಣುತ್ತೆ ಇದೆಲ್ಲಾನು.
ಓಕೆ.
ಆಮೇಲೆ ಇದು ಅಷ್ಟೇ ನೋಡಿ, ಈ ತರ white with blue, sky blue silver set ಅಲ್ಲಿ.
ಹ್ಞೂ, okay. ಹ್ಞೂ ಹ್ಞೂ,
ಇದು ಅಷ್ಟೇ ಸಿಲ್ವರ್ ಅಲ್ಲಿ ವಿತ್ ಗ್ರೀನ್ ಒಂಥರ, ಇದೆಲ್ಲ ಒಂಥರ ಇಂಗ್ಲಿಷ್ ಕಲರ್ಸ್ ಎಲಿಗೆಂಟ್ ಆಗಿ ಕಾಣುತ್ತೆ.
ಇಂಗ್ಲಿಷ್ ಕಲರ್ಸ್, ಹೌದು. ರಿಸೆಪ್ಷನ್ ಚೆನ್ನಾಗಿರುತ್ತೆ.
ಇದೆಲ್ಲ ಜೆರ್ಕಾನ್ ಸೆಟ್ಸ್. ಇದ್ರಲ್ಲೂ ಅಷ್ಟೇ ನನ್ನ ಹತ್ರ ಸುಮಾರು ಕಲೆಕ್ಷನ್ಸ್ ಇದೆ ಇದೆಲ್ಲಾನು.
ಹ್ಮ್
ಸೊ ನಾನು ಡಿಸ್ಪ್ಲೇ ಪರ್ಪಸ್ ಆಗಿ ಇಲ್ಲೆಲ್ಲ ಒಂದೊಂದು ಡಿಸ್ಪ್ಲೇ ಮಾಡಿಟ್ಟಿದ್ದೀನಿ ನಾನು ಪ್ರತಿ ಒಂದನ್ನು.
ಹಾ ಓಕೆ
ಸೊ ಇದೆಲ್ಲದ್ರಲ್ಲೂ ನಾನು ನಾನು ಡಿಸೈನ್ಸು ಕಲರ್ಸು ಅವೈಲೇಬಲ್ ಕೊಡ್ತೀನಿ.
ಮೇಡಮ್, ಇದು ಹೇಳಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಇದು ನೋಡಿ ಮೇಡಮ್, ಕೃಷ್ಣ ಅದು ಚೋಕರ್ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಇದೆಲ್ಲಾನು ಚೋಕರ್.
ಕೃಷ್ಣ. ಹಾ ಹಾ ಹೌದು ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಇದು ಕೃಷ್ಣದ್ದು?
ಮ್ಯಾಮ್ ಇದು ಬಂದು ನಿಮ್ಗೆ ಅರೌಂಡ್ ಸೆವೆನ್ ತೌಸಂಡ್ ರುಪೀಸ್ ಆಗುತ್ತೆ ಮ್ಯಾಮ್ ಈ ಚೋಕರ್ ನಿಮಗೆ.
ಸೆವೆನ್ ತೌಸಂಡ್ ರುಪೀಸ್ ಆಗುತ್ತೆ. ಓಕೆ, ಲಾಸ್ಟ್ ಒಂದು ರೆಡ್ ಕಲರ್ ಇದೆಯಲ್ಲ, ರೂಬಿ ಕಲರ್, ಹಾ ಪಿಕಾಕ್,
ಹೌದು ಮ್ಯಾಮ್. ಈ ಪಿಕಾಕ್ ನಿಮ್ಗೆ ಇದು three thousand hundred rupees ಆಗುತ್ತೆ ma'am.
three thousand hundred rupees ಆಗುತ್ತೆ.
ಹೌದು ಮ್ಯಾಮ್. ಇದೆಲ್ಲ ನಿಮಗೆ ರಿಸೆಪ್ಷನ್ಗೆಲ್ಲ ಹಾಕೊಳ್ಳೋಕೆ ತುಂಬಾ ಚೆನ್ನಾಗಾಗುತ್ತೆ.
ಪ್ಲಸ್ ಡಿಸ್ಕೌಂಟ್ ಕೂಡ ಸಿಗತ್ತಲ್ಲ? ಹಾ, ತುಂಬಾ ಚೆನ್ನಾಗಿದೆ,
ಪ್ರತಿ ಒಂದು ಸೆಟ್ಟಲ್ಲೂ ನಾನು ನಿಮಗೆ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಮ್ಯಾಮ್.
ಕೊಡ್ತೀರಾ? ಓಕೆ,
ಹೌದು ಮ್ಯಾಮ್. ಇದು ಅಷ್ಟೇ.
ಇದೆಲ್ಲ ಡಿಫ್ರೆಂಟ್ ಆಗಿದೆಲ್ಲ, ಇದು ಚೆನ್ನಾಗಿದೆ.
ಹೌದು ಮ್ಯಾಮ್, ಇದೆಲ್ಲ ಜರ್ಕಾನ್ ಸ್ಟೋನ್ಸ್.
ಇದು ನೋಡಿ, ಮಲ್ಟಿ ಕಲರ್ಸ್ ಇದೆ, ಸ್ಟೋನ್ಸ್, ನಕ್ಷತ್ರ.
ಆಮೇಲೆ ಇದು ನಕ್ಷತ್ರದಲ್ಲಿ ನಾನು ನಿಮಗೆ ವೈಟ್ ತೋರಿಸಿದ್ನಲ್ಲ, ಅದ್ರಲ್ಲಿ ಇದು ಮಲ್ಟಿ ಕಲರ್.
ಹಾ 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 ಮಲ್ಟಿ ಕಲರ್.
ಆಮೇಲೆ white with red three colours available ಬರುತ್ತೆ ಮ್ಯಾಮ್ ಇದರಲ್ಲಿ ನಿಮಗೆ.
ಹಾ ಓಕೆ. ಹಾ
ಆಮೇಲೆ ಇದು ಅಷ್ಟೇ ಜರ್ಕಾನ್ದು, ಇದು ಬ್ಲೂ ಸ್ಟೋನ್ಸ್.
ಹ್ಮ್
ಆಮೇಲೆ ಇದು ಮಕ್ಕಳು ಹಾಕೋದಿಕ್ಕೆ ಸಿಲ್ವರ್ದು ಸ್ಕ್ವಯರ್ ಸ್ಟೋನ್ಸ್ ಮ್ಯಾಮ್ ಇದು.
ಹಾ ಹಾ ಚೆನ್ನಾಗಿದೆ.
ಸೊ ಇದು ಮಕ್ಕಳು ತುಂಬಾ ನಮಗೆ ಸಿಂಪಲ್ ಆಗ್ಬೇಕು, ನಾವು ಏನೋ ಹಾಕಿದೀವ ಹಾಕಿದೀವಿ ಲೆಹಂಗಾಗೆ ಅಂತ ಕೇಳ್ತಾರಲ್ಲ, ಆ ತರ ಮಕ್ಕಳಿಗೆಲ್ಲ ಈ ತರ ಪ್ರಿಫರ್ ಮಾಡ್ತೀವಿ.
ಹೌದು ಹೌದು. ಹ್ಮ್ ಹ್ಮ್
ಇದು ತ್ರೀ ಲೇಯರ್ದು ಕುಂದನ್ಸ್ದು ನೆಕ್ಲೆಸ್.
ಓಕೆ, ಇದು ತುಂಬಾ ಚೆನ್ನಾಗಿದೆ, ಡಿಸೈನ್ ಡಿಫ್ರೆಂಟ್ ಆಗಿದೆ.
ಹೌದು ಮ್ಯಾಮ್, ಇದೂ ಡಿಫ್ರೆಂಟ್ ಆಗಿದೆ.
ಹೌದು.
ಸೊ ನಮಗೆ ಡಿಸ್ಪ್ಲೇ ಮಾಡ್ಲಿಕ್ಕೆ ಜಾಗ ಸಾಲ್ತಾ ಇಲ್ಲ, ಅದಕ್ಕೆ ನಾನು ಎರಡು ಮೂರು ಡಂಪ್ ಮಾಡಿಟ್ಟಿದ್ದೀನಿ ಒಂದೊಂದ್ರಲ್ಲೂ.
ಹಾ ಓಕೆ, ಇದಲ್ಲದೆ ಇನ್ನ ಬೇಜಾನ್ ವೆರೈಟಿ ನಿಮ್ಮ ಹತ್ರ ಸಿಗತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಮ್ಯಾಮ್, ಇನ್ನ ತುಂಬಾ ವೆರೈಟೀಸ್ ಇದೆ ಇದು.
ಓಕೆ.
ಇದು ನೋಡಿ, ಇದು ವೈಟ್ ಸೆಟ್. ವೈಟ್ ಸೆಟ್ಗೆ ಇದೊಂಥರ ಪಿಂಕು ಪರ್ಲು ಎಲ್ಲ ಬಂದು ಬಂದಿರುವಂತ ಸೆಟ್ ಇದೆಲ್ಲ.
ಹ್ಮ್ ಓಕೆ. ಹ್ಮ್
ಸೊ ಇದೆಲ್ಲ ನಿಮಗೆ ಇವಾಗ ತುಂಬಾ ವೈಟ್ ಬಂದು ತುಂಬಾ ಟ್ರೆಂಡ್ ಹೋಗ್ತಾ ಇರೋದು ಇದೆಲ್ಲಾನು, ಹಂಗಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ಮ್ಯಾಮ್ ಇದೆಲ್ಲಾನು.
ಹಾ ಚೆನ್ನಾಗಿದೆ. ಓಕೆ.
ಇದು ಬ್ಲ್ಯಾಕ್, ಇದು ಬಂದು ಯಾ ಮ್ಯಾಮ್, ಇದು ಫುಲ್ ಕಂಪ್ಲೀಟ್ಲಿ ಬ್ಲ್ಯಾಕ್ ಇದೆ.
ಹಾ ಫುಲ್ ಬ್ಲ್ಯಾಕ್ ಇದೆ ಇದು. ಇದು ಇದು ಬ್ಲೂನಾ ಬ್ಲ್ಯಾಕ್ ಇದು?
ಇದು ನೇವಿ ಬ್ಲೂ, ಇದು ಬ್ಲ್ಯಾಕ್ ಮ್ಯಾಮ್.
ನೇವಿ ಬ್ಲೂ ಇದೆ. ಹಾ ಬ್ಲ್ಯಾಕ್. ಓಕೆ.
ಸೊ ಇದು ಚೆನ್ನಾಗಿರುತ್ತೆ. ಇದು ಬಂದು ಕುಂದನ್ಸ್ದು, ಇದು ಎಮ್ರಾಲ್ಡ್ ವಿತ್ ಸ್ಟೋನ್ ಬಂದಿದೆ.
ಹ್ಮ್
ಆಮೇಲೆ ಈ ಪೀಕಾಕ್ ಚೋಕರ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಹಾ ಇದು ಚೆನ್ನಾಗಿದೆ, ಚೋಕರ್ ಚೆನ್ನಾಗಿದೆ.
ಆಮೇಲೆ ಇದ್ರದ್ದು ಹ್ಯಾಂಗಿಂಗ್ಸ್ ನೋಡಿ, ಜುಮ್ಕ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಎಲ್ಲ.
ಹಾ ತುಂಬಾ ಹೆವಿ ಇದೆ ಇದು.
ಹೌದು, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಇದು ನೋಡಿ?
Four thousand seven hundred rupees ಆಗುತ್ತೆ.
Four thousand seven hundred rupees ಆಗುತ್ತೆ.
ಇದು ನೋಡಿ ಮ್ಯಾಮ್, ರೂಬಿ ನೆಕ್ಲೆಸಸ್ ಇದೆಲ್ಲ.
ಹ್ಮ್ ರೂಬಿ ನೆಕ್ಲೆಸ್, ಇಲ್ಲೊಂದು ರೂಬಿ ಇದೆಯಲ್ಲ, ರೂಬಿ ಎರಡಿದೆ, ಮೂರಿದೆ.
ಆಮೇಲೆ ಇದು ಅಷ್ಟೇ. ಹೌದು ಮ್ಯಾಮ್, ಇದು ರೂಬಿನೇ, ಇಲ್ಲೂ ರೂಬಿ ಇದೆ ನೋಡಿ, ಈ ತರ ಒಂಥರ ಫ್ಲವರ್ದು.
ಓಕೆ.
ಇನ್ನು ನಮ್ಮಲ್ಲಿ ತುಂಬಾ ಸ್ಟಾಕ್ ಇದೆ ಮ್ಯಾಮ್, ಬೇಕಾದ್ರೆ ಎಲ್ಲ ಕಲೆಕ್ಷನ್ಸ್ ತೋರಿಸ್ತೀನಿ ನಾನು.
ಹ್ಮ್ ಬೇಜಾನ್ ಇದೆ ಅಂತ ಹೇಳ್ತೀರಾ? ಹಾ ಓಕೆ.
ಇದು ಒಂಥರ ನೋಡಿ, ಜರ್ಕಾನ್ ಅಲ್ಲಿ ಫ್ಲವರ್ ಶೇಪ್ ಅಲ್ಲಿ ಬಂದಿರುವಂತದ್ದು.
ಹ್ಮ್
ಇದ್ರೊಳಗೆ ನೋಡಿ ಎಲ್ಲೋ ಸ್ಟೋನ್ಸ್ ಮಿಕ್ಸ್ ಆಗಿದೆ, not only with white.
ಹಾ ಎಲ್ಲೋ ಇದೆಯಾ? Okay.
ಹೌದು, ಎಲ್ಲೋ ಸ್ಟೋನ್ಸ್ ಮಿಕ್ಸ್ ಆಗಿದೆ ಇದರಲ್ಲಿ.
ಹಾ ಓಕೆ
ಇದೊಂಥರ ಚೆನ್ನಾಗಿದೆ.
ಓಕೆ.
ಆಮೇಲೆ ಇದೊಂಥರ ಗ್ರೀನ್ ಜೇಡ್ಸ್ ಅಲ್ಲಿ ಬಂದಿರುವಂತದ್ದು, ಸಿಲ್ವರ್ ಪೆಂಡೆಂಟ್ ಮಾಡಿದ್ದಾರೆ, ಅದರದೇ ಆದಂತ ಒಂದು ರಿಂಗ್ ಇದು ಬಂದಿದೆ.
ಹ್ಮ್
ಇದು ನೋಡಿ ಒಂಥರ ನೋಡೋದಕ್ಕೆ ಡೈಮಂಡ್ ತರಾನೇ ಕಾಣುತ್ತೆ ನಮ್ಗೆ.
ಡೈಮಂಡ್. ಹೌದು ಹೌದು.
ಸೊ ಇದೊಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. ಇದೆಲ್ಲ ನೋಡಿ ಸರ್, ನಿಮ್ಗೆ ವೈಟ್ ಮೇಲೆ ಎಮ್ರಾಲ್ಡ್ ಸ್ಟೋನ್ ಬಂದಿರುವಂತ ವೈಟ್ ಸೆಟ್ಸ್.
ಹ್ಮ್ ಓಕೆ.
ಇದು ಬಂದು ಆಂಟಿಕ್ ಸೆಟ್ಸ್ ಮ್ಯಾಮ್ ಇದನ್ನು.
ಹ್ಮ್
ಆಮೇಲೆ ಇದು ಅಷ್ಟೇ ಗೋಲ್ಡ್ ಆಂಟಿಕ್. ಇದು ಲಕ್ಷ್ಮಿದು ಚೋಕರ್, ಇದು ಒಂಥರ ನೆಕ್ಲೆಸ್, ಇದು ಪರ್ಲ್ ಬೇಸ್ ಅಲ್ಲಿ ಬಂದಿದೆ ನಿಮ್ಗೆ.
ಹ್ಮ್
ಆಮೇಲೆ ಇದು ವೈಟ್ ವಿತ್ ವಿಕ್ಟೋರಿಯನ್ದು ಪಿಂಕ್ ಮಾಡಿ ಬಿಟ್ಟಿರುವಂತ ಸೆಟ್.
ಹ್ಮ್
ಇದು ಅಷ್ಟೇ ಒಂಥರ ಡಿಫ್ರೆಂಟ್ ಆಗಿರುವಂತ ನೆಕ್ಲೆಸಸ್ ನೋಡಿ ಇದೆಲ್ಲಾನು.
ಮೇಡಮ್, ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿರೋದೆಲ್ಲ?
ಮ್ಯಾಮ್, ಇಲ್ಲಿರೋದೆಲ್ಲಾನು ನಿಮಗೆ ತೌಸಂಡ್ ಇಂದಾನು ಇದೆ ಮ್ಯಾಮ್. ತೌಸಂಡ್ ಇಂದ ಹಿಡಿದು ತ್ರೀ ಅಂಡ್ ಹಾಫ್ ತೌಸಂಡ್ ತನಕನೂ ಇದೆ ಮ್ಯಾಮ್ ಇದೆಲ್ಲ.
ತೌಸಂಡಿಂದ. ಹಾಂ, ಓಕೆ. ಹಾಂ.
ಆಮೇಲೆ ಇದು ಅಷ್ಟೇ, ಇಲ್ಲ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ನೋಡಿ. ಇದೆಲ್ಲ ಸಿಂಪಲ್ ಅಕೇಶನ್ಸ್ಗೆಲ್ಲ ಹಾಕೊಳ್ಳುವಂತ ನೆಕ್ಲೆಸಸ್ ಇದೆಲ್ಲಾನು.
ಹ್ಞೂ
ಸೊ ಹಾಗಾಗಿ ಇದೆಲ್ಲ ಬರುತ್ತೆ. ಆಮೇಲೆ ಜುಮ್ಕಾಸ್ ಇದೆ ಮ್ಯಾಮ್ ನಮ್ಮಲ್ಲಿ.
ಜುಮ್ಕಾಸ್.
ಆಂಟಿಕ್ ಜುಮ್ಕಾಸು ಸಿಗುತ್ತೆ, ಸ್ಟೋನ್ ಜುಮ್ಕಾಸ್ ಸಿಗುತ್ತೆ, ಕಾಲ್ ಚೈನ್ ಆಂಟಿಕಲ್ಲೂ ಸಿಗುತ್ತೆ, ಡೈಲಿ ಯೂಸ್ ಮಾಡುವಂತ ಪ್ಲೈನು ಸಿಗುತ್ತೆ ನಿಮಗೆ, ಅದೆಲ್ಲಾನು ಬರುತ್ತೆ.
ಹಾಂ. ಹ್ಞೂ ಹ್ಞೂ
ಆಮೇಲೆ ಈ ತರ ಪರ್ಲ್ದು ಲೇಯರ್ಸ್ ಚೈನ್ ಬರುತ್ತೆ.
ಹಾಂ, ಚೆನ್ನಾಗಿದೆ ಪರ್ಲ್ದೆಲ್ಲ.
ಈ ತರ ಚೈನ್ಗೆ ನೀವು ಬೇಕಂದ್ರೆ ಈ ತರ ನೋಡಿ, ಇದು ರಂಡ ಬೆರುಂಡ ಪೆಂಡೆಂಟು, ಈ ತರ ಪೆಂಡೆಂಟ್ಸ್ ಹಾಕೋಬಹುದು.
ಹಾಂ, ಈ ರಿಮೂವಬಲ್ ಪೆಂಡೆಂಟ್ ಇವೆಲ್ಲ ಬೇರೆ ಬೇರೆ ಹಾಕೊಳ್ಬೋದಲ್ಲ ನಾವು?
ಹೌದು ಮ್ಯಾಮ್, ಇದೆಲ್ಲ ರಿಮೂವಬಲ್ ಪೆಂಡೆಂಟ್ಸ್. ಹೌದು, ಯಾವ ತರ ಪೆಂಡೆಂಟ್ಸ್ ಬೇಕಾದ್ರೂ ಹಾಕೋಬಹುದು.
ಹಾಂ, ಸಪ್ರೇಟ್ ಪೆಂಡೆಂಟ್ಸ್ ಕೂಡ ನಿಮ್ಮ ಹತ್ರ ಸಿಗತ್ತೆ.
ನನ್ನಲ್ಲಿ ಹೌದು ಮ್ಯಾಮ್, ಸಪ್ರೇಟ್ ಪೆಂಡೆಂಟ್ಸು ಇದೆ ನಮ್ಮಲ್ಲಿ.
ಹಾಂ, ಚೈನ್ಸ್.
ಅದಕ್ಕೆ ಸಪ್ರೇಟ್ ಚೈನ್ಸು ಕೊಡ್ತೀನಿ. ಯಾವ ತರ ಬೇಕಾದ್ರೂ ನೀವು ಚೂಸ್ ಮಾಡ್ಕೊಂಡು ಹಾಕೋಬಹುದು ನೀವು, ಚೆನ್ನಾಗಿರುತ್ತೆ.
ಹಾಂ, ಓಕೆ. ಹ್ಞೂ
ಇದು ಒಂಥರ ಎಲ್ಲ ಈ gold sets ma'am, ಇದೆಲ್ಲ antique gold sets ನೋಡಿ.
Gold set and okay, ತುಂಬ ಚೆನ್ನಾಗಿದೆ ಎಲ್ಲ.
ಇದೆಲ್ಲ ಗುತ್ತ ಪುಸ್ಲು, ಇದೆಲ್ಲ ಎಮ್ರಾಲ್ಡ್ ರೂಬಿ ನೆಕ್ಲೆಸ್.
ಹ್ಞೂ
ಇದು ಒಂಥರ ಚಿಕ್ಕ ಚಿಕ್ಕ ಎಲಿಫೆಂಟ್ ಫೇಸಸ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಇದೆಲ್ಲ ನಿಮ್ಗೆ ಮ್ಯಾಮ್.
ಓಕೆ. ಹ್ಞೂ
ಇದೆಲ್ಲ ಪೆಂಡೆಂಟ್ಸು, ಇದೆಲ್ಲ ದೊಡ್ಡ ಪೆಂಡೆಂಟ್ಸು.
ಹಾಂ,
ಬೇಕಂದ್ರೆ ಜೆಂಟ್ಸು, ಹೌದು ಮ್ಯಾಮ್, ಮ್ಯಾಚ್ ಮಾಡಿ ಹಾಕೋಬಹುದು ಅಂತ.
ಅವಾಗಲೇ ತೋರಿಸಿದ್ರಲ್ಲ, ಅದಕ್ಕೆ ಮ್ಯಾಚ್ ಮಾಡ್ಕೋಬೋದು.
ಲೇಯರ್ಸ್ ಚೈನ್ಗೆ ಹಾಕೋಬಹುದು, ಪ್ಲೇನ್ ಚೈನ್ಸ್ಗೆ ಹಾಕೋಬಹುದು, ಎನಿ ಪರ್ಲ್ ಚೈನ್ಸ್ಗೆ ಹಾಕೋಬಹುದು.
ಹ್ಞೂ ಓಕೆ. ಹ್ಞೂ ಹ್ಞೂ ಹಾಂ ಹಾಂ, ಓಕೆ.
ಜೆಂಟ್ಸ್ ಮ್ಯಾರೇಜಸ್ ಅಲ್ಲಿ ಇದಕ್ಕೆಲ್ಲ ಬೀಡ್ಸ್ ಹಾಕೊಂಡ್ಬಿಟ್ಟು ಹಾಕೋತಾರೆ, ತುಂಬಾ ಚೆನ್ನಾಗಿರುತ್ತೆ ಶೇರ್ವಾನಿಗೆಲ್ಲಾನು.
ಹ್ಞೂ ಚೆನ್ನಾಗಿದೆ.
ಅದೇ ತರ ಇದೊಂಥರ ಪೆಂಡೆಂಟು, ಇದೊಂಥರ ರೂಬಿ ಪೆಂಡೆಂಟು, ಇದು ರಂಡ ಬೇರುಂಡ ಪೆಂಡೆಂಟು, ಇದು ಹವಳ ಬಂದಿರೋಂಥ ಪೆಂಡೆಂಟು, ಆಮೇಲೆ ಇದು ವಿಕ್ಟೋರಿಯನ್ ಪೆಂಡೆಂಟ್ಸು, ವಿಕ್ಟೋರಿಯನ್ ಇದು ದೊಡ್ಡ ಪೆಂಡೆಂಟು, ಆಮೇಲೆ ಇದ್ರ ಆಂಟಿಕು.
ರೂಬಿ ಗಂಡ ಬೇರುಂಡ. ಓಕೆ. ಲಕ್ಷ್ಮಿ. ಹ್ಞೂ ಹ್ಞೂ ಓಕೆ.
ಇದೆಲ್ಲ ನಾನು ನಿಮ್ಗೆ ಜಸ್ಟ್ ಒಂದೊಂದು ಪೀಸ್ ಶಾಂಪಲ್ ತೋರಿಸ್ತಾ ಇದ್ದೀನಿ.
ಹ್ಞೂ
ನನ್ನಲ್ಲಿ ಇನ್ನ ಇದಕ್ಕೆಲ್ಲಾನು ಕಲೆಕ್ಷನ್ಸ್, ನಿಯರ್ ಬೈ ಡಿಸೈನ್ಸು ಎಲ್ಲಾನು ಚೆನ್ನಾಗಿರೋವಂಥದ್ದು ಇದೆ.
ಹಾಂ, ಓಕೆ. ಎಲ್ಲ ಇದೆ.
ಆಮೇಲೆ ಇದು ಒಂಥರ ಫ್ಯಾನ್ಸಿ ಪೆಂಡೆಂಟ್ಸ್, ಇದು ಕಾಲೇಜ್ ಹುಡುಗಿರಿಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಫ್ಯಾನ್ಸಿ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ, ಕಲರ್ ಬೇಗ ಹಾಳಾಗಲ್ಲ, ದಿನಾ ಯೂಸ್ ಮಾಡಬಹುದು ಇದೆಲ್ಲಾನು, ಅಷ್ಟು ಚೆನ್ನಾಗಿದೆ.
ಹಾಂ ಹಾಂ ಹಾಂ, ಓಕೆ.
ದಿನಾ ಯೂಸ್ ಮಾಡುವಂತ ಚೈನ್ಸ್ ಇದೆ.
ಹ್ಞೂ
ಆಮೇಲೆ ಬಾಲಿಸ್ ಅಂತ ಬರುತ್ತೆ ಮ್ಯಾಮ್, ಚಿಕ್ಕ ಚಿಕ್ಕ ರಿಂಗ್ಸ್ ಅದೆಲ್ಲಾನು.
ಹ್ಞೂ ಹ್ಞೂ
ಅದನ್ನ ಡೈಲಿ ಯೂಸ್ ಹೆಣ್ಮಕ್ಳು ಹಾಕೋಬಹುದು, ಕಾಲೇಜ್ಗೆ ಹೋಗೋ ಮಕ್ಕಳು, ಏನೂ ಆಗೋದಿಲ್ಲ ಕಲರ್, ಒಂದು ವರ್ಷ ಆದ್ರೂ ಏನಾಗಲ್ಲ.
ಹ್ಞೂ ಏನೂ ಆಗಲ್ಲ.
ನಾನೇ ಸೆಲ್ಫ್ ಯೂಸ್ ಮಾಡಿದೀನಿ, ಅಷ್ಟು ಚೆನ್ನಾಗಿದೆ ಅದೆಲ್ಲಾನು, ಬಾಲಿಸು ಅದೆಲ್ಲಾನು.
ಹಾಂ, ಓಕೆ. ಹ್ಞೂ
ಆಮೇಲೆ ಇದು ಬಂದು ಬುಗ್ರಿ, ಇವಾಗ ಹೊಸದಾಗಿ ಬಂದಿರೋವಂಥದ್ದು, ಕಿವಿಗೆ ಇಟ್ಕೋತಾರಲ್ಲ ಬುಗ್ರಿ, ಇದು ಜಡಾವು ಬುಗ್ರಿ ಅಂತ ಹೇಳ್ತೀವಿ ಇದು.
ಹಾಂ ಹಾಂ, ಓಕೆ. ಹ್ಞೂ
ಅದರಲ್ಲಿ ಇದೊಂದು ಪ್ಯಾಟರ್ನ್ಸ್ ಈ ತರ ಎಲ್ಲ ಬರುತ್ತೆ.
ಹಾಂ, ಇದು ಹಂಗೆ ಚುಚ್ಕೊಳ್ಳೋದಾ?
ಹೌದು ಮ್ಯಾಮ್, ಇದು ರಿಂಗ್ ಟೈಪ್ ಇರುತ್ತೆ, ಹಂಗೆ ಸಿಗಿಸ್ಕೊಳ್ಳೋದು, ಹುಕ್ ಟೈಪ್ ಇರುತ್ತೆ.
ಸಿಗಿಸ್ಕೊಳ್ಳೋದು, Hook type. ಓಕೆ.
ಹಾ, ಆ ಹುಕ್ನ ಹಂಗೆ ಸಿಗಿಸ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ.
ಇದೆಲ್ಲ ಬ್ರ್ಯಾಂಡೆಡ್ ಏನಾ?
ಹೌದು ಮ್ಯಾಮ್, ಇದೆಲ್ಲ ಲಾಬಿಲಾ ಬ್ರಾಂಡೆಡ್ ಇದೆಲ್ಲ.
ಲಾಬ್ ಎಲ್ಲ. ಓಕೆ. ಹ್ಞೂ
ನಾನು ನಿಮಗೆ ಬಾಲಿಸ್ ಅಂತ ಹೇಳಿದ್ನಲ್ಲ, ಕಾಲೇಜ್ ಹುಡುಗರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ. ನೋಡಿ ಮ್ಯಾಮ್, ಇದೆಲ್ಲ ಈ ತರ ಬರುತ್ತೆ.
ವಾಲಿಸ್. ಓಕೆ.
ಹಾ, ಬಾಲಿಸ್ ಇದೆಲ್ಲ ಡೈಲಿ ಯೂಸ್ ಮಾಡ್ಬೋದು.
ಹ್ಞೂ ಚೆನ್ನಾಗಿದೆ.
ಇದೆಲ್ಲ ನೋಡಿ ಫಿನಿಶಿಂಗು ನೋಡಿ, ಇದರಲ್ಲಿ ದೊಡ್ಡ ಸ್ಟೋನ್ ಸುತ್ತ ಮತ್ತೆ ಸಣ್ಣ ಸ್ಟೋನ್ಸ್ ಅನ್ನೆಲ್ಲ ಫಿನಿಶಿಂಗ್ ಮಾಡಿದ್ದಾರೆ ಇದೆಲ್ಲಾನು.
ಹಾಂ, ತುಂಬ ಚೆನ್ನಾಗಿದೆ. ಹ್ಞೂ
ಇದೆಲ್ಲ ಒಂಥರ ನಿಮ್ಗೆ ಡಿಫ್ರೆಂಟ್ ಆಗಿ ಬರುತ್ತೆ ಇದೆಲ್ಲ ನೋಡಿ,
ಹಾಂ, ತುಂಬ ಚೆನ್ನಾಗಿದೆ.
ಆಯ್ತಾ?
ಇದು ಡೈಲಿ ಯೂಸ್ ಮಾಡಿದ್ರೆ ಏನೂ ಆಗಲ್ಲ ಅಂತ ಹೇಳ್ತೀರಾ?
ಏನೂ ಆಗೋದಿಲ್ಲ ಮ್ಯಾಮ್. ಇದು ಅಷ್ಟೇ ನೋಡಿ, ಇದೆಲ್ಲ ಮಕ್ಕಳಿಗೆಲ್ಲ ಇದು ಸೇಫರ್ ಝೋನ್ ಅಲ್ಲ.
ಹಾಂ, ಸಿಂಪಲ್ ಆಗಿದೆ.
ಇವತ್ತು ಗೋಲ್ಡ್ ಹಾಕಿ ಆಚೆ ಕಳ್ಸೋ ಬದಲು ಇದನ್ನೆಲ್ಲ ಕಳ್ಸಿದ್ರೆ ಸೇಫ್ ಸೇಫ್ ಆಗು ಇರುತ್ತೆ, ಡಿಸೈನಿಂಗ್ ಆಗು ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಹೌದು, ಕಳ್ಸೋಕ್ಕಾಗಲ್ಲ, ಸೇಫ್ ಆಗಿರತ್ತೆ. ಹಾಂ.
ಇದು ಬಾಲಿಸ್ ಬಂದು ನಿಮಗೆ ಫಸ್ಟ್ ಇಯರಿಂಗು ಸಿಗುತ್ತೆ, ಸೆಕೆಂಡ್ ಇಯರಿಂಗು ಸಿಗುತ್ತೆ.
ಹ್ಞೂ
ಆಮೇಲೆ ಇವನ್ ನೋಸ್ಗೂ ಹಾಕ್ತಾರೆ ಇದ್ರಲ್ಲೆಲ್ಲ ತುಂಬಾ ಜನ.
ನೋಸ್ಗೂ ಹಾಕೋಬೋದಾ?
ಹೌದು, ನೋಸ್ಗೂ ಹಾಕೋತಾರೆ ಮ್ಯಾಮ್.
ಹಾಂ,
ತುಂಬಾ ರಿಂಗ್ಸ್ ಟೈಪ್ ಎಲ್ಲ ಬರುತ್ತಲ್ಲ, ಅದೆಲ್ಲ ನೋಸ್ಗೂ ಹಾಕ್ತಾರೆ. ಇಲ್ಲ ನೋಡಿ, ಇದೆಲ್ಲ ಜರ್ಕಾನ್ದು ಇದೆಲ್ಲ ಇದೆಲ್ಲ ಇನ್ನ ನನ್ನ ಹತ್ರ ತುಂಬಾ ಕಲೆಕ್ಷನ್ಸ್ ಇದೆ, ತುಂಬಾ ಪ್ಯಾಟರ್ನ್ಸ್ ಇದೆ, ಮೋರ್ ದೆನ್ ಹಂಡ್ರೆಡ್ ಡಿಸೈನ್ಸ್ ಇದೆ ಮ್ಯಾಮ್ ಇದ್ರಲ್ಲೆಲ್ಲ ನನ್ನ ಹತ್ರ.
ಓಕೆ. ಹ್ಞೂ ಸರ್ಕಾರ ತುಂಬ ಇದೆ. ಹಾಂ, ಓಕೆ.
ನೋಡಿ ಈ ತರ ಇದೆಲ್ಲ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ. ಹ್ಞೂ ಓಕೆ.
ಇದು ಒಂದು ಪ್ಯಾಟರ್ನ್ ಬಾಲಿಸ್ ಅಂತ ಹೇಳ್ಬಿಟ್ಟು. ಆಮೇಲೆ ಇದು ಬ್ರೇಸ್ಲೆಟ್ಸ್ ಮ್ಯಾಮ್ ಇದು ನೋಡಿ, ಇದೆಲ್ಲ gents bracelet.
ಬ್ರೇಸ್ಲೆಟ್ಸ್. ಹಾಂ, Gents, okay.
Gents chains ಇದೆ, ಬ್ರೇಸ್ಲೆಟ್ಸ್ ಇದೆ, ಮದ್ವೆಗೆ ಹಾಕೊಳ್ಳೋ ಅಂತದ್ದು, ಶೇರ್ವಾನಿ ಮೇಲೆ ಹಾಕೊಳ್ಳೋ ಅಂತ ಹಾರಗಳು ಅವೆಲ್ಲ ಇದೆ ಮ್ಯಾಮ್ ನಮ್ಮ ಹತ್ರ ಅವೈಲಬಲ್.
ಹ್ಞೂ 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 ಓಕೆ.
ಆಮೇಲೆ ಬ್ರೇಸ್ಲೆಟ್ಸ್ ಅಲ್ಲಿ ನಮ್ಮ ಹತ್ರ ಈ ತರ ನೋಡಿ ಆಂಟಿಕ್ ಪೀಸ್ ಬ್ರೇಸ್ಲೆಟ್ಸ್ ಎಲ್ಲ ಬರುತ್ತೆ.
ಹಾಂ, ಇದೆಲ್ಲ ಜೆಂಟ್ಸ್ದಾ ಲೇಡೀಸ್?
ಇದು ನೋಡಿ ಹೆಂಗಿದೆ. ಇಲ್ಲ, ಇದು ಬಂದು ಲೇಡೀಸ್.
ಹಾಂ, ಡಿಫ್ರೆಂಟ್ ಆಗಿದೆ ಅಲ್ಲ?
ಇದು ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ.
ಹೌದು, ತುಂಬ ಚೆನ್ನಾಗಿದೆ.
ಫಿನಿಶಿಂಗ್ ನೋಡಿ ಮ್ಯಾಮ್ ಹೆಂಗಿದೆ, ಸೇಮ್ ಗೋಲ್ಡ್ ಅಲ್ಲಿ ಬಂದಾಗೆ ಫಿನಿಶಿಂಗ್ ಬಂದಿದೆ ನಮ್ಗೆ ಇದೆಲ್ಲ.
ಹೌದು, ಲುಕ್ ವೈಸ್ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಇದೆ.
ಹೌದು ಮ್ಯಾಮ್, ಹೌದು, ಯಾವ ತರದ್ದು ಇದೆ.
ಹ್ಞೂ
ಆಮೇಲೆ ಈ ತರ ಬ್ರೇಸ್ಲೆಟ್ಸ್ ನೋಡಿ, ಇದೆಲ್ಲ ಕಾಲೇಜ್ ಮಕ್ಕಳು ಹಾಕೊಳ್ಳೋ ಅಂತದ್ದು, ಇದೆಲ್ಲ ಫ್ಯಾನ್ಸಿ ಬ್ರೇಸ್ಲೆಟ್ಸ್ ಈ ತರ.
ಹಾಂ, ತುಂಬ ಸಿಂಪಲ್ ಆಗಿದೆ.
ಹೌದು, ಈ ತರ ಸಿಂಪಲ್ ಆಗಿ ಬರತ್ತೆ ನೋಡಿ ಈ ತರ.
ಹ್ಞೂ ಹಾಂ, ಚೆನ್ನಾಗಿದೆ.
ಹಾ, ಈ ತರದ್ರಲ್ಲೂ ವೆರೈಟೀಸ್ ತುಂಬಾ ಇದೆ.
ಹ್ಞೂ
ಆಮೇಲೆ ಇದೊಂಥರ ಹವಳ ಬ್ರೇಸ್ಲೆಟ್, ಪರ್ಲ್ ಬ್ರೇಸ್ಲೆಟ್ ಬರುತ್ತೆ.
ಹವಳ, ಹಾಂ, ಪರ್ಲ್.
ಇದೆಲ್ಲ ಡೈಲಿ ಹಾಕೊಳ್ಳುವಂತ ಪ್ಲೇನ್ ಬ್ರೇಸ್ಲೆಟ್ಸ್ ಇವೆಲ್ಲಾನು.
ಹಾಂ, ಇದು ಗೋಲ್ಡ್ ಫಿನಿಶ್ ಇದೆ ಫುಲ್ಲು.
ಹೌದು, ಇದೆಲ್ಲ ಪ್ಲೇನ್ ಬ್ರೇಸ್ಲೆಟ್ಸ್.
ಹ್ಞೂ
ಆಮೇಲೆ ಇದು ನೋಡಿ ಈ ತರ ಇದೆಲ್ಲ bracelets, variety type of bracelets ಇದೆ
ಹ್ಞೂ ಓಕೆ ಮೇಡಮ್, ಬ್ರೇಸ್ಲೆಟ್ಸ್ ಎಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಮ್ಯಾಮ್. ಇದರಲ್ಲಿ ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಇಂದಾನು ಇದೆ ma'am.
Two hundred ರುಪೀಸಿಂದ start ಆಗುತ್ತೆ.
two hundred rupees ಇಂದಾನು ಇದೆ. ಹೌದು, ಟೂ ಹಂಡ್ರೆಡ್ ರುಪೀಸ್ ಇಂದ ನಿಮಗೆ ಇದರಲ್ಲೂ ಟೂ ತೌಸಂಡ್ ತ್ರೀ ತೌಸಂಡ್ ತನಕನೂ ನನ್ನ ಹತ್ರ ಬ್ರೇಸ್ಲೆಟ್ಸ್ ಅಲ್ಲಿ ಇದೆ.
ಹ್ಞೂ ಹಾಂ
ಇದೆಲ್ಲ ಪ್ಲೇನ್ ಪ್ಲೇನ್ ಬ್ರೇಸ್ಲೆಟ್ಸ್
ಮೇಡಮ್, ಇದೆಲ್ಲ ಎಷ್ಟು ಮಂತ್ ಗ್ಯಾರಂಟಿ ಕೊಡ್ತೀರಾ ನೀವು?
ಮ್ಯಾಮ್. ಈ ತರದೆಲ್ಲ ಪ್ಲೇನ್ ಬಂದು ಸಿಕ್ಸ್ ಮಂತ್ಸ್.
ಸಿಕ್ಸ್ ಮಂತ್ಸ್ ಗ್ಯಾರಂಟಿ ಇಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಫ್ಯಾನ್ಸಿ ಯಾವುದು ನಾನು ಗ್ಯಾರಂಟಿ ಕೊಡೋದಿಲ್ಲ. ಅದು ಅವ್ರು ಹೆಂಗ್ ಇಟ್ಕೋತಾರ ಹಾಗೆ, ಆದ್ರೆ ಬೇಗ ಹಾಳಂತೂ ಆಗೋದಿಲ್ಲ.
ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಅದ್ ಮಾತ್ರ ಹೇಳ್ತೀನಿ. ಕ್ವಾಲಿಟಿ ಮಾತ್ರ ತುಂಬಾ ಹೆವಿ. ಇದು ನೋಡಿ, ಇದೆಲ್ಲ ಡೈಲಿ ಯೂಸ್ ಯಾಕೆ ಮಾಡಬಾರ್ದು, ಎಷ್ಟು ನೀಟಾಗಿ ತುಂಬಾ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಆಮೇಲೆ ಫಿನಿಶಿಂಗ್ ವೈಸ್ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿದೆ.
ಬರೀ ಟೂ ಹಂಡ್ರೆಡ್ ರುಪೀಸ್ ಇದು.
ಹೌದು ಮ್ಯಾಮ್, ಇದು ಬರೀ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ.
ಹಾಂ ಹಾಂ, ತುಂಬ ಚೆನ್ನಾಗಿದೆ.
ಫಿನಿಶಿಂಗ್ ನೋಡಿ ಹೇಗಿದೆ. ಇದೆಲ್ಲ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಸಿಗುತ್ತೆ ನಿಮಗೆ.
ಸಿಕ್ಸ್ ಮಂತ್ಸ್ ವ್ಯಾರಂಟಿ ಇದೆ.
ಇದೆಲ್ಲ ಡೈಲಿ ಹಾಕೋಬಹುದು ನೀವು.
ಹ್ಞೂ ಮೇಡಮ್, ಏನಿದೆ ತುಂಬ ಚೆನ್ನಾಗಿದೆ.
ಯಾ ಮ್ಯಾಮ್, ಇದು ನೋಡಿ, ಇದೊಂಥರ ಒಂದು ಸ್ಟೋನ್ ಮೇಲೆ ಮಾಡಿರುವಂತ ವರ್ಕ್.
ಹ್ಞೂ ಹಾಂ
ಇದು ಸ್ಟೋನ್ ಮೇಲೆ ಒಂದು ವರ್ಕ್ ಮಾಡಿದ್ದಾರೆ ಗೋಲ್ಡ್. ಆ ಕಡೆ ಈ ಕಡೆ ಎಲ್ಲ ಎಲಿಫೆಂಟ್ಸ್ ಕೊಟ್ಟಿದ್ದಾರೆ.
ಹಾಂ, ಇಲ್ಲಿ ಎಲಿಫೆಂಟ್ ಇದೆ. ಹೌದು.
ಇದು ಕುಂದನ್ನು, ಎಮ್ರಾಲ್ಡು, ಆಮೇಲೆ ರೂಬಿ, ಇದು ಮೂರು ಇದೆ.
ಹ್ಞೂ ರೂಪಿ. ಹ್ಞೂ ತುಂಬ ಚೆನ್ನಾಗಿದೆ.
ಅದರದೇ ಆದಂತ ಒಂದು ಇಯರಿಂಗು. ಇದು ಬೇಡ ಅಂದ್ರೆ ಇದನ್ನ ಸ್ಟೆಪ್ ಟೈಪ್ ಮಾಡ್ಕೋಬಹುದು.
ಹ್ಞೂ ಮಾಡ್ಕೋಬೋದು.
ಇದಕ್ಕೆ ರಿಂಗ್ ಹಾಕೊಂಡು ರಿಂಗ್ ತರನು ಹಾಕೋಬಹುದು. ಕ್ವಾಲಿಟಿ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಹಾಂ, ಹೌದು, ಡಿಫ್ರೆಂಟ್ ಆಗಿದೆ.
ಫಿನಿಶಿಂಗ್ ನೋಡಿ ಹೆಂಗಿದೆ ವರ್ಕ್. ಹೌದು, ತುಂಬಾ ಡಿಫ್ರೆಂಟ್ ವರ್ಕ್ ಆಗಿದೆ ಇದೆಲ್ಲ.
ಹ್ಞೂ
ಇದೆಲ್ಲಾನು ನಿಮಗೆ ಕರಿಮಣಿ ಸರ.
ಕರಿಮಣಿ ಸರ.
ಕರಿಮಣಿ ಸರದಲ್ಲೇ ನನ್ನ ಹತ್ರ different different type of antique designs ಅಲ್ಲೆಲ್ಲ ಇದೆ ನೋಡಿ.
ಹಾಂ, ಇದು ತುಂಬ ಚೆನ್ನಾಗಿದೆ ನೋಡಿ.
ಇದು ನೋಡಿ ಒಂಥರ ಡಿಫ್ರೆಂಟ್ ಆಗಿ ಈ ತರ ತ್ರೀ ಲೇಯರ್ಸ್ ಅಲ್ಲಿ ಬಂದಿದೆ.
ಹೌದು. ಹ್ಞೂ
ಇದು ಒಂಥರ ಇದು ಒಂಥರ ನಮಗೆ ನೆಕ್ಲೆಸ್ ತರನೇ ಫೀಲ್ ನೋಡಿ ಕರಿಮಣಿ ಸರದಲ್ಲಿ.
ಯಾಕೆ ಹೌದು. ಹಾಂ, ಇದು ನೋಡಿ ತುಂಬ ಚೆನ್ನಾಗಲ್ಲ.
ಹೌದು, ಅದು ತುಂಬಾ ಚೆನ್ನಾಗಿದೆ. ಆಮೇಲೆ ಇದು ಅಷ್ಟೇ ಪೆಂಡೆಂಟ್ಸ್ ಸಪ್ರೇಟ್ ಆಗಿ ತಗೊಂಡು ಇದಕ್ಕೆ ಕರಿಮಣಿ ಸರ ಎಲ್ಲ ಅಟ್ಯಾಚ್ ಮಾಡಿರುವಂತದ್ದು.
ಹ್ಞೂ ಅಟ್ಯಾಚ್ ಮಾಡ್ಕೋಬೋದು.
ಇದನ್ನು ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ.
ಹಾಂ, ಇದೆಲ್ಲ ಕಾಟನ್ ಸೀರೆಗಳಿಗೆ ತುಂಬಾ ಲುಕ್ ವೈಸ್ ಚೆನ್ನಾಗಿ ಕಾಣುತ್ತಲ್ಲ.
ಇದೆಲ್ಲ ವೆರೈಟಿ ಆಗಿ ತುಂಬಾ ತುಂಬಾ ಎಲಿಗೆಂಟ್ ಆಗಿ ಕಾಣುತ್ತೆ. ಇದು ಬಂದು ನಿಮಗೆ ಕುಂದನ್ ಪೆಂಡೆಂಟ್ ಆಗಿ ಬಂದಿರುವಂತದ್ದು ಚೈನು.
ಕುಂದನ್ ಪೆಂಡೆಂಟ್. ಓಕೆ. ಹ್ಞೂ
ಇದು ಬಂದು ಲಕ್ಷ್ಮಿ ಆಂಟಿಕ್ ಪೀಸ್ ಅಲ್ಲಿ ಬಂದಿರುವಂತ ಪೆಂಡೆಂಟ್.
ಆಂಟಿಕ್. ಓಕೆ, ಸುಮಾರು ಇದೆ.
ಈ ತರದ್ದು ಸುಮಾರು ಡಿಸೈನ್ಸ್ ಇದೆ.
ಓಕೆ.
ಆಮೇಲೆ ಇದೆಲ್ಲ ಅಲ್ದಿರಾನು ನನ್ನ ಹತ್ರ ಕೆಲವೊಂದು ನೆಕ್ ಡಿಸೈನ್ಸ್ ಅಲ್ಲಿ ಬಂದಿದೆ ಮ್ಯಾಮ್, ಚಿಕ್ಕ ಚಿಕ್ಕದಾಗಿ.
ಹಾಂ,
ಇದೆಲ್ಲ ನಿಮ್ಗೆ ರೇಟ್ ಬಂದು ಕಡಿಮೆದ್ರಲ್ಲಿ ಬರುತ್ತೆ.
ಕಡಿಮೆ.
ಎಲ್ಲ ಇನ್ನೂರೈವತ್ತು, ಮುನ್ನೂರೈವತ್ತು, ನಾನೂರು ರೂಪಾಯಿ ಒಳಗೆ ಬರುವಂತದ್ದು.
ಹಾಂ, ಆ ಥರ. ಹಾಂ, ಡಿಫ್ರೆಂಟ್ ಆಗಿದೆ.
ಇದೆಲ್ಲ ನೋಡಿ ಈ ತರ ಡಿಫ್ರೆಂಟ್ ಆಗಿ ಬರುತ್ತೆ ನಿಮ್ಗೆ.
ಓಕೆ, ತುಂಬ ಚೆನ್ನಾಗಿದೆ ಮೇಡಮ್.
ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಅಲ್ಲಿ ಎಲ್ಲಾನು.
ತುಂಬ ಇದು ಡೆಲಿಕೇಟ್ ಅಲ್ಲ ತುಂಬ.
ಹೌದು ಮ್ಯಾಮ್, ಡೆಲಿಕೇಟ್ ಆಗೇ ಬರುತ್ತೆ.
ಹಾಂ, ಕಟ್ ಆಗೋದಿಲ್ಲ, ಕೇರ್ಫುಲ್ ಆಗಿರ್ಬೇಕು.
ಬಟ್ ಏನು ಅಷ್ಟು ಬೇಗ ಕಟ್ ಆಗಲ್ಲ. ಅಂದ್ರೆ ಸ್ವಲ್ಪ ನಾವು ಕೇರ್ಫುಲ್ ಆಗಿ ನೋಡ್ಕೋಬೇಕು. ಯಾಕಂದ್ರೆ ಅದು ಕೊಟ್ಟಿರೋದೆಲ್ಲ ನಾವು ತ್ರೀ ಹಂಡ್ರೆಡ್ ಟೂ ಫಿಫ್ಟಿ ಅಷ್ಟೇ ಅಲ್ವಾ.
ಹ್ಞೂ
ಸೊ ಅದನ್ನ ಹಾಗೆ ನೀಟಾಗಿ ನಾವು ಮೇಂಟೈನ್ ಮಾಡ್ಕೋಬೇಕು. ಏನು ಅಂದ್ರೆ ವೆರೈಟಿ ವೆರೈಟಿ ಆಗಿ ಬರುತ್ತೆ ಇದೆಲ್ಲ.
ಓಕೆ. ಹಾಂ,
ನಾನು ನೋಡಿ ಇವತ್ತಿದೆಲ್ಲ ಬರೋದು ಸಿಂಪಲ್ ಸಿಂಪಲ್ ಸೆಟ್ಸ್ ಇದೆಲ್ಲ ನೋಡಿ.
ಸಿಂಪಲ್ ಆಗಿ. ಹಾಂ, ಚೆನ್ನಾಗಿದೆ.
ಇದೆಲ್ಲ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಕಾಟನ್ ಸ್ಯಾರೀಸ್ಗೆ, ವರ್ಕ್ ಸ್ಯಾರೀಸ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣೋದು ಇದೆಲ್ಲ.
ಹೌದು, ಇದಂತೂ ತುಂಬಾ ಚೆನ್ನಾಗಿದೆ. ಇದಂತೂ ನೆಕ್ಲೆಸ್ ತರನೂ ಇದೆ, ಕರಿಮಣಿ ಚೈನ್ ಹಾಕೊಂಡಂಗೂ ಇದೆ.
ತುಂಬ ಚೆನ್ನಾಗಿದೆ.
ಅದೇ ತರ ನನ್ನ ಹತ್ರ ಈ ಗೋಲ್ಡ್ ಬೀಡ್ಸ್ ಅಲ್ಲೂ ಬಂದಿದೆ ಮ್ಯಾಮ್, ಹೊಸದಾಗಿ ಬಂದಿರುವಂತದ್ದು ಇದನ್ನು
ಗೋಲ್ಡ್ ಬೀಡ್. ಹಾಂ ಹ್ಞೂ
ನೋಡಿ.
ಇದು ಚೆನ್ನಾಗಿದೆ.
ಈ ತರ ಗೋಲ್ಡ್ ಬೀಡ್ಸ್ ಅಲ್ಲಿ ಬಂದಿರುವಂತದ್ದು.
ಹ್ಞೂ ಇದು ವಿತ್ ಡಾಲರ್ ಥರನೂ ಕಾಣುತ್ತಲ್ಲ?
ಹೌದು ಮ್ಯಾಮ್.
ಹ್ಞೂ
ಆಮೇಲೆ ಈ ತರದ್ದು ನೋಡಿ, ಪರ್ಲ್ ವಿತ್ ರೂಬಿ ಅಂತ ಬಂದಿರುವಂತದ್ದು.
ಹ್ಞೂ
ಈ ತರದ್ದು ನನ್ನ ಹತ್ರ, ಇದ್ರೆಲ್ಲದ್ರಲ್ಲೂ ನನ್ನ ಹತ್ರ ಕಲೆಕ್ಷನ್ಸ್ ಇದೆ ಮ್ಯಾಮ್.
ಕಲೆಕ್ಷನ್ಸ್.
ರಿಪೀಟ್ ರಿಪೀಟ್ ಅದಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಆಗಿದೆ ಮ್ಯಾಮ್.
ಹಾಂ ಮೇಡಮ್, ಇದೇನು ಪ್ರೈಸ್ ಆಗುತ್ತೆ?
ಇದು ಬಂದು ನಿಮಗೆ six fifty ma'am, six fifty ಆಗುತ್ತೆ.
six fifty ಆಗುತ್ತೆ.
ಆ ಥರ ರೂಬಿದ್ರಲ್ಲೂ ತುಂಬಾ ಇದೆ, ಎಲ್ಲದರಲ್ಲೂ ತುಂಬಾ ಇದೆ.
ಹಾಂ ಓಕೆ.
ಆಮೇಲೆ ಇದೆಲ್ಲ ಕರಿಮಣಿ ಸರದಲ್ಲಿ ಲಾಂಗ್ ಇದೆ.
ಸರಗಳು, ಲಾಂಗ್ ಚೈನ್ಸ್ ಪ್ಲೈನು ಸಿಗುತ್ತಾ?
ಆಮೇಲೆ ಪ್ಲೈನ್ ಮಾಂಗಲ್ಯ ಸರಗಳಲ್ಲೂ ನನ್ನ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಮ್ಯಾಮ್. ಅದೆಲ್ಲ ಸೆಟ್ಸ್ ನನ್ನ ಹತ್ರ.
ಹಾಂ ಓಕೆ. ಹಾಂ, ಎಲ್ಲ ಕಲೆಕ್ಷನ್ಸ್ ಅಲ್ಟಿಮೇಟ್ ಆಗಿದೆ.
ಇದು ನೋಡಿ, ಈ ತರ ಕರಿಮಣಿ ಸರ, ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುವಂತ ಕಾನ್ಸೆಪ್ಟ್ ಮ್ಯಾಮ್ ಇದೆಲ್ಲ ನೋಡಿ.
ಹಾಂ, ಇದೆಲ್ಲ ಸ್ವಲ್ಪ ನಾರ್ತ್ ಕರ್ನಾಟಕದಲ್ಲಿ ಜಾಸ್ತಿ ಯೂಸ್ ಮಾಡ್ತಾರಲ್ಲ ಕಾಟನ್ ಸೀರೆ ಮೇಲೆ.
ಹೌದು, ಯೂಸ್ ಮಾಡ್ತಾರೆ. ಹೌದು, ಈ ಕಡೆ ಇವಾಗ ನಮ್ ಕಡೆನೂ ಹಾಕ್ತಾರೆ ಮ್ಯಾಮ್ ಇದೆಲ್ಲ, ನಮ್ ಕಡೆನೂ ಹಾಕ್ತಾರೆ ಇದೆಲ್ಲ.
ನಮ್ಮ ಕಡೆನೂ ಹಾಕ್ತಿದಾರಾ? ಹಾಂ, ಯೂಶಲಿ ಇಳಕಲ್ ಸ್ಯಾರಿ ಮೇಲೆ ಅವ್ರು ಜಾಸ್ತಿ ಇದನ್ನು ಯೂಸ್ ಮಾಡ್ತಾರೆ.
ಹೌದು, ತುಂಬಾ ಚೆನ್ನಾಗಿ ಕಾಣುತ್ತೆ ಇದೆಲ್ಲ.
ಹಾಂ, ಇದು ತುಂಬಾ ಚೆನ್ನಾಗಿದೆ. ಫುಲ್ ಕರಿಮಣಿನೇ ಇದೆ.
ಹೌದು
ಇದು ಪ್ಲೈನ್ ಕರಿಮಣಿ ಸಿಗುತ್ತಾ ಚೈನ್?
ಹೌದು ಮ್ಯಾಮ್, ಪ್ಲೇನ್ ಕರಿಮಣಿನೂ ಸಿಗತ್ತೆ ನಮ್ಮಲ್ಲಿ.
ನಾವು ಅದಕ್ಕೆ ಡಾಲರ್ಗಳು ಹಾಕೋಬೋದಲ್ಲ?
ಹೌದು, ನೀವು ಯಾವ್ದಾರ ಡಾಲರ್ ಚೂಸ್ ಮಾಡಿದ್ರೆ ನಾವು ಅದನ್ನು ಹಾಕಿ ಫಿಕ್ಸ್ ಮಾಡಿ ಕೊಡ್ತೀವಿ ನಾವು.
ಇವಾಗ ಮಾಂಗಲ್ಯನೂ ಸಿಗುತ್ತಾ ನಿಮ್ಮ ಹತ್ರ?
ಹೌದು ಮ್ಯಾಮ್, ಈ ತರ ಮಂಗಲಿಗಳು ಬೇಕು ಅಂತ ಕೇಳ್ತಾರಲ್ಲ, ಸೊ ಅದನ್ನು ಇಟ್ಟಿದೀವಿ ನಾವು.
ಹಾ, ಇಟ್ಟಿದ್ದೀರಾ? ಓಕೆ. ಹ್ಮ್
ಇದೆಲ್ಲ pendants, different different pendant ಹಾಕಿ ಇದೆಲ್ಲ ನಾವೇ ರೆಡಿ ಮಾಡಿರುವಂತ ಪೆಂಡೆಂಟ್ಸ್ ಮ್ಯಾಮ್ ಇದೆಲ್ಲ.
pendant ಮಾಡಿದ್ದೀರಾ? ಓಕೆ. ಇದೆಲ್ಲ ತ್ರೀ ಫಿಫ್ಟಿ ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಹೌದು ಮ್ಯಾಮ್, ಹೌದು ಹೌದು ಮ್ಯಾಮ್, ಇದೆ.
ಅಪ್ ಟು ಒಂದು ತ್ರೀ ತೌಸಂಡ್ ವರೆಗೂ ಇದೆಯಾ? ಹಾ, ಓಕೆ.
ಕರಿಮಣಿ ಸರದಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ.
ಹಾ.
ಎಲ್ಲ ತರನೂ ಇದೆ ಮ್ಯಾಮ್ ಇದೆಲ್ಲ.